ಖಾಕಿ ತನಿಖೆಯನ್ನ ನುಚ್ಚು ನೂರು ಮಾಡ್ತಿರೋ darshan ಲಾಯರ್. ಪೊಲೀಸರು ಸಲ್ಲಿಸಿರೋ ಚಾರ್ಜ್ ಶೀಟ್ನೇ ಜಾಲಾಡಿದ ನಾಗೇಶ್. ಈಗ ಕಾಲ್ ಡೀಟೇಲ್ಸ್ ತನಿಖೆ ಟ್ರಂಪ್ ಕಾರ್ಡ್ ಅಂತ ಬಿಂಬಿಸಲಾಗ್ತಿದೆ. ಆದರೆ ಕೊಲೆ ಆದಾಗಲೇ ಪವಿತ್ರ ಗೌಡಗೆ darshan ಕರೆ ಮಾಡಿಲ್ಲ. ಇದಕ್ಕೂ ಮುನ್ನ darshan ಮುನ್ನೂರ ನಲವತ್ತೆರಡು ಬಾರಿ ಪವಿತ್ರಾಗೆ ಫೋನ್ ಮಾಡಿದ್ದಾರೆ. ಪ್ರಕರಣದ ಎ ತ್ರೀ ಪವನ್ಗೂ darshan ನಾನೂರ ಹದಿನಾರು ಬಾರಿ ಕರೆ ಮಾಡಿದ್ದಾರೆ. ಕೊಲೆಗಾಗಿ ಸಂಚು ಮಾಡಲು ಕರೆ ಮಾಡಿದ್ದಾರೆ ಅನ್ನೋದಕ್ಕೆ ಸಾಕ್ಷಿ ಏನು? ಕಾಲ್ ಡೀಟೇಲ್ಸ್ಗಳನ್ನೇ ಪ್ರಮುಖ ಸಾಕ್ಷಿಯಾಗಿ ತೆಗೆದುಕೊಳ್ಳುವುದು ಹೇಗೆ? darshan ಮನೆಗೆ ಬರುವ ಸಿಸಿಟಿವಿ ದೃಶ್ಯ ಬಿಟ್ಟರೆ ಬೇರೆಲ್ಲೂ ದೃಶ್ಯ ಇಲ್ಲ. ಮನೆಗೆ ಬರುವ ಸಿಸಿಟಿವಿ ದೃಶ್ಯವನ್ನೇ ಸಾಕ್ಷಿಯಾಗಿ ಪರಿಗಣಿಸಲು ಸಾಧ್ಯನಾ? ಕೃತ್ಯಕ್ಕೆ ಸಂಬಂಧಿಸಿದ ಸ್ಥಳಗಳಲ್ಲಿ darshan ಇರುವ ದೃಶ್ಯಗಳಿಲ್ಲ. darshan ಪರ ಹಿರಿಯ ವಕೀಲ ಸಿ ವಿ ನಾಗೇಶ್ ಪ್ರಬಲ ವಾದ ಮಂಡಿಸುತ್ತಿದ್ದಾರೆ. ಐವತ್ತೇಳನೇ ಸಿಸಿಎಚ್ ಕೋರ್ಟ್ನಲ್ಲಿ ನಟ darshan ಪರ ವಕೀಲ ಸಿ ವಿ ನಾಗೇಶ್ ಖಾಕಿ ತನಿಖೆಯನ್ನ ನುಚ್ಚು ನೂರು ಮಾಡ್ತಿದ್ದಾರೆ. darshan ಲಾಯರ್ ಖಾಕಿ ತನಿಖೆಯನ್ನ ಜಾಲಾಡಿದ್ದಾರೆ. ಪೊಲೀಸರು ಸಲ್ಲಿಸಿರೋ ಚಾರ್ಜ್ ಶೀಟ್ ಅನ್ನೇ ಜಾಲಾಡಿದ್ದಾರೆ ನಾಗೇಶ್. ಚಾರ್ಜ್ ಶೀಟ್ನಲ್ಲಿರುವ ಒಂದೊಂದು ಸಾಕ್ಷ್ಯಾಧಾರಗಳನ್ನ ಇಟ್ಕೊಂಡು ಸಿ ವಿ ನಾಗೇಶ್ ಅವರು ಪ್ರಬಲವಾದ ವಾದ ಮಂಡಿಸ್ತಾ ಇದ್ದಾರೆ. ಎಲ್ಲವನ್ನು ಕೂಡ ಮಾರ್ಕ್ ಮಾಡಿ ಮಾಡಿ ಸಿ ವಿ ನಾಗೇಶ್ ಅವರು ಒತ್ತಿ ಒತ್ತಿ ಜಡ್ಜ್ ಮುಂದೆ ಜಾಲಾಡ್ತಿದ್ದಾರೆ ಪೊಲೀಸರನ್ನ. ಈಗ ಕಾಲ್ ಡೀಟೇಲ್ಸ್ ತನಿಖೆಯನ್ನ ಟ್ರಂಪ್ ಕಾರ್ಡ್ ಅಂತ ಬಿಂಬಿಸಲಾಗ್ತಿದೆ. ಆದರೆ ಕೊಲೆ ಆದಾಗಲೇ ಪವಿತ್ರ ಗೌಡಗೆ darshan ಕರೆ ಮಾಡಿಲ್ಲ. ಇದಕ್ಕೂ ಮುನ್ನ darshan ಮುನ್ನೂರ ನಲವತ್ತೆರಡು ಬಾರಿ ಪವಿತ್ರಾಗೆ ಫೋನ್ ಮಾಡಿದ್ದಾರೆ. darshan pavithra gowda ಇಬ್ಬರು ಪ್ರೇಮಿಗಳು. ಇವರು ಎಷ್ಟು ಬಾರಿ ಆದರೂ ಫೋನ್ ಮಾಡಬಹುದು. ಇದಕ್ಕೂ ಮುನ್ನ darshan ಮುನ್ನೂರ ನಲವತ್ತೆರಡು ಬಾರಿ ಪವಿತ್ರಾಗೆ ಫೋನ್ ಮಾಡಿದ್ದಾರೆ ಅಂದ್ರೆ ಅರ್ಥ ಕೊಲೆಗೆ ಸ್ಕೆಚ್ ಹಾಕಿದ್ದಾರಂತಲ್ಲ. ಪ್ರಕರಣದ ಎ ತ್ರೀ ಪವನ್ಗೂ darshan ನಾನೂರ ಹದಿನಾರು ಬಾರಿ ಕರೆ ಮಾಡಿದ್ದಾರೆ. ಕೊಲೆಗಾಗಿ ಸಂಚು ಮಾಡಲು ಕರೆ ಮಾಡಿದ್ದಾರೆ ಅನ್ನೋದಕ್ಕೆ ಕೊಲೆಗಾಗಿ ಸಂಚು ಮಾಡಲು ಕರೆ ಮಾಡಿದ್ದಾರೆ ಅನ್ನೋದಕ್ಕೆ ಸಾಕ್ಷಿ ಏನು ಅಂತ ಪೊಲೀಸರು ಸಲ್ಲಿಸಿರೋ ಚಾರ್ಜ್ ಶೀಟ್ ಅನ್ನ ಜಾಲಾಡಿದ್ದಾರೆ ನಾಗೇಶ್. ಖಾಕಿ ತನಿಖೆಯನ್ನ ಸಂಪೂರ್ಣವಾಗಿ ಜಾಲಾಡಿದ್ದಾರೆ. Darshan lawyer C V Nagesh ವಾದಕ್ಕೆ ಕಂಗಾಲಾಗಿದ್ದಾರೆ ಪೊಲೀಸರು. ಪ್ರಕರಣದ ಎ ತ್ರೀ ಪವನ್ಗೂ darshan ನಾನೂರ ಹದಿನಾರು ಬಾರಿ ಕರೆ ಮಾಡಿದ್ರು. ಇದಕ್ಕೂ ಮುನ್ನ darshan ಮುನ್ನೂರ ನಲವತ್ತೆರಡು ಬಾರಿ ಪವಿತ್ರಾಗೆ ಫೋನ್ ಮಾಡಿದ್ರು. ಅಂದ್ರೆ ಕೊಲೆಗಾಗಿ ಸಂಚು ಮಾಡಲು ಕರೆ ಮಾಡಿದ್ದಾರೆ ಅನ್ನೋದಕ್ಕೆ ಸಾಕ್ಷಿ ಏನು ಅಂತ ಸಿ ವಿ ನಾಗೇಶ್ ಪ್ರಬಲವಾದ ವಾದ ಮಂಡಿಸಿದ್ದಾರೆ. ಮನೆಗೆ ಬರುವ ಸಿಸಿಟಿವಿ ದೃಶ್ಯವನ್ನೇ ಸಾಕ್ಷಿಯಾಗಿ ಪರಿಗಣಿಸಲು ಸಾಧ್ಯನಾ ಅಂತ ಪ್ರಶ್ನೆ ಹಾಕಿದ್ದಾರೆ. ಕೃತ್ಯಕ್ಕೆ ಸಂಬಂಧಿಸಿದ ಸ್ಥಳಗಳಲ್ಲಿ darshan ಇರುವ ದೃಶ್ಯಗಳೇ ಇಲ್ಲ. darshan ಪರ ಹಿರಿಯ ವಕೀಲ ಸಿ ವಿ ನಾಗೇಶ್ ಪ್ರಬಲವಾದ ವಾದ ಮಂಡಿಸುತ್ತಿದ್ದಾರೆ. darshan ವಿರುದ್ಧ ಚಾರ್ಜ್ ಶೀಟ್ ಒಂದು ಗ್ರೇಟ್ ಡ್ರಾಮಾ ಅಂತ ಕೂಡ ಹೇಳಿದ್ದಾರೆ. ನಟ darshan ಬಂಧಿಸಿದ್ದು ಯಾಕೆ ಅಂತ ತಿಳಿಸಲಿ ಅಂತ ಕೂಡ ಸಿ ವಿ ನಾಗೇಶ್ ಗರಂ ಆಗಿದ್ದಾರೆ. ಕೊಲೆ ಕೇಸ್ನಲ್ಲಿ darshan ಪಾತ್ರವೇನು ಹೇಳಬೇಕು? ಸೂಕ್ತ ಸಾಕ್ಷ್ಯಾಧಾರಗಳೇ ಇಲ್ಲದೆ darshan ಅನ್ನ ಬಂಧಿಸಿದ್ದಾರೆ ಪೊಲೀಸರು. ರೇಣುಕಾಸ್ವಾಮಿ ಪತ್ತೆ ಹಚ್ಚಲು ಪೊಲೀಸರಿಗೆ ಕಷ್ಟ ಆಯಿತು ಅಂತಾರೆ. ಆದರೆ ಪೋಸ್ಟ್ ಮಾರ್ಟಮ್ ಲೇಟ್ ಮಾಡಿದ್ದಾರೆ. ಪೊಲೀಸರ ಫೇಲ್ಯೂರ್ ಬಗ್ಗೆ ಇಂಚಿಂಚು ಮಾಹಿತಿ ನೀಡ್ತಿದ್ದಾರೆ ಜಡ್ಜ್ ಮುಂದೆ.
ಲೂಪ್ ಹೋಲ್ಸ್ಗಳ ಬಗ್ಗೆ ಸಿ ವಿ ನಾಗೇಶ್ ವಾದ ಮಂಡಿಸುತ್ತಿದ್ದು, ಖಾಕಿ ತನಿಖೆಯನ್ನೇ ಉಲ್ಟಂಪಲ್ಟಾ ಮಾಡಿಬಿಟ್ಟಿದ್ದಾರೆ. ಪೊಲೀಸರು ಸಲ್ಲಿಸಿರೋ ಚಾರ್ಜ್ ಶೀಟ್ನೇ ಜಾಲಾಡುತ್ತಿದ್ದಾರೆ ನಾಗೇಶ್. ಕಾಲ್ ಡೀಟೇಲ್ಸ್ ತನಿಖೆಯನ್ನ ಟ್ರಂಪ್ ಕಾರ್ಡ್ ಅಂತ ಬಿಂಬಿಸಲಾಗ್ತಿದೆ. ಆದರೆ ಕೊಲೆ ಆದಾಗಲೇ ಪವಿತ್ರ ಗೌಡಗೆ darshan ಕರೆ ಮಾಡಿಲ್ಲ ಅಂತ ಸಿ ವಿ ನಾಗೇಶ್ ವಾದ ಮಂಡಿಸುತ್ತಿದ್ದಾರೆ. ಕೊಲೆಗಾಗಿ ಸಂಚು ಮಾಡಲು ಕರೆ ಮಾಡಿದ್ದಾರೆ ಅನ್ನೋದಕ್ಕೆ ಸಾಕ್ಷಿ ಏನು ಅಂತ ಸಿ ವಿ ನಾಗೇಶ್ ಪೊಲೀಸರಿಗೆ ಕಂಗಾಲು ಮಾಡಿದ್ದಾರೆ. ಇನ್ನು ಕೃತ್ಯಕ್ಕೆ ಸಂಬಂಧಿಸಿದ ಸ್ಥಳಗಳಲ್ಲಿ darshan ಇರುವ ದೃಶ್ಯಗಳೇ ಇಲ್ಲ. darshan ಮನೆಗೆ ಬರುವ ಸಿಸಿಟಿವಿ ಫುಟೇಜ್ ಒಂದು ಬಿಟ್ರೆ ಸಾಕ್ಷಿಯಾಗಿ ಪರಿಗಣಿಸಲು ಸಾಧ್ಯನಾ ನೀವೇ ಹೇಳಿ ಅಂತ ಜಡ್ಜ್ಗೆ ಪ್ರಶ್ನೆ ಹಾಕಿದ್ದಾರೆ ಸಿ ವಿ ನಾಗೇಶ್.